ಸೊ ಒಂದು ಸಿನಿಮಾ ಕಂಟೆಂಟು ಕತೆ ಚೆನ್ನಾಗಿದ್ದಾಗ ಅದನ್ನು ಜನ ಎತ್ಕೊಂಡು ಮೆರೆಸಿದಂಥ ಉದಾಹರಣೆಗಳು ಸಾಕಷ್ಟಿದೆ ಕನ್ನಡ ನಾಡಿನಲ್ಲಿ. ಹೇಗೇನು ಇವತ್ತು ಈ ಒಂದು ಇವೆಂಟ್ ಆರ್ಗನೈಸರ್ನ ಬಿಟ್ಟು ನೋಡೋದಾದರೆ, ಸಿನಿಮಾ ಬಗ್ಗೆ ಒಂದು ಒಂದಷ್ಟು ಮಾಹಿತಿ ಕೊಡೋದಾದರೆ ನಿಮ್ಮ ಅನಿಸಿಕೆ ಸರ್? ಈಗ ಯಾರೇ ಕೂಡ ಒಂದು ಸಿನಿಮಾ ಮಾಡಿದ್ರೆ ಅದು ನನ್ನ ಸಿನಿಮಾ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ. ಆದರೆ ಜನ ಅದನ್ನು ಮಾತಾಡೋಕೆ ಸ್ಟಾರ್ಟ್ ಮಾಡಿದಾಗ ಸಿನಿಮಾ ಅರ್ಧ ಗೆದ್ದಾಗೆ. ಸೊ ಆ ವಿಚಾರದಲ್ಲಿ eltu mutha ಒಂದು ಹಂತ ದಾಟಿದೆ. ಟೀಸರ್ ನೋಡಿ, ಟೈಟಲ್ ನೋಡಿ, ಏನೋ ಕ್ಯಾರೆಕ್ಟರ್ಗಳು ಮೇಕಿಂಗ್ ವೈಸ್ ನೋಡಿ, ಅವ್ರ ಪರಿಚಯಗಳು ಮಾಡಿಕೊಟ್ಟಿದ್ದು ನೋಡಿ, ಆ ಟೈಟ್ಲ್ಗಳು ಹೆಸರುಗಳು ವಿಚಿತ್ರವಾಗಿದ್ದಾವೆ, ಅವನ್ನೆಲ್ಲ ನೋಡಿ ಏನೋ ಇದೆ ಗುರು ಸಿನಿಮಾದಲ್ಲಿ ಹೋಗಬೇಕು ಅಂತ ಅನಿಸಿದಂತೂ ಉಂಟು. ಸೊ ಆ ಒಂದು ಪ್ರತಿಕ್ರಿಯೆ ನಿಮಗೆ ಅನಿಸುತ್ತೆ?
ಇವಾಗ ಏನಂದರೆ ರಮೇಶ್, ಇವಾಗ ತುಂಬ ಜನ ನೀವು ಹೇಳ್ದಂಗೆ ಎತ್ತೋರಿಗೆ ಹೆಗ್ಣ ಮುದ್ದು, ನಮ್ಮ ಮೂವಿ ನಮಗೆ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ನಾನು as a audience point of view ಹೇಳ್ತಾ ಇದ್ದೀನಿ, ಇದು ತುಂಬ ಅಮೇಝಿಂಗ್ ಆಗಿದೆ. ಇವಾಗ ಕೊಡಗು ಅಂದರೆ ತುಂಬ ಜನ ಅದಕ್ಕೆ ಅದರದ್ದು ಬ್ಯಾಕ್ ಡ್ರಾಪ್ಸು, ಅದ್ರದ್ದು ಕಲ್ಚರು, ಟ್ರೆಡಿಷನ್ನು, ಸ್ಪೋರ್ಟ್ಸು, ಡಿಫೆನ್ಸು ಅದಕ್ಕೆ ರಿಲೇಟೆಡೇ ಅಂದ್ಕೊಳ್ತಾರೆ. ಸೊ ಆ ಆ ಬೆಟ್ಟ ಗುಡ್ಡದ ಪ್ರಪಂಚದ ಹಿಂದೆನೂ ಒಂದು ಕರಾಳವಾದ ಒಂದು ಇದಿದೆ and it's a real true based story. So ಅದನ್ನು ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ. It's a very cult movie, ತುಂಬ ಡಿಫ್ರೆಂಟ್ ಆಗಿದೆ. ಮೇಕಿಂಗು ನೀವು ಟೀಸರಲ್ಲಿ ನೋಡಿರ್ಬೋದು, ಟೀಸರಲ್ಲಿ ಏನು ಗ್ರಿಪ್ ಇದೆ ಅದೇ ಗ್ರಿಪ್ ಕಂಪ್ಲೀಟ್ ಮೂವಿಲಿದೆ. ಇದು ಡೆಫಿನೆಟಾಗಿ ಇನಿಷಿಯಲ್ ಇದರಲ್ಲಿ ಜನಕ್ಕೆ ರೀಚ್ ಆದರೆ ಜನರ ಬಾಯಿಂದ ಬಾಯಿಗೆ ಇದಾಗಿ ಸಕ್ಸಸ್ ಆಗೋದರಲ್ಲಿ ಯಾವುದೂ ಇದಿಲ್ಲ.
ಸರಿ, ಒಂದು ಒಂದು ಸಿನಿಮಾ ಮಾಡಿದ್ಮೇಲೆ ಅದನ್ನು ಪ್ರಚಾರ ಕಾರ್ಯ ಅಂತ ಒಂದಿರುತ್ತೆ, ಪ್ರಮೋಷನ್ ವೈಸ್. ಇವತ್ತೇ ಅದನ್ನು ಇಲ್ಲಿ ಅಧಿಕೃತವಾಗಿ ನೀವು ಪ್ರಾರಂಭ ಮಾಡಿದ್ದೀರಾ, ಈ ಹಿಂದೆ ಕೂಡ ಮಾಡ್ಕೊಂಡು ಬಂದಿದ್ರೆ ಇವತ್ತು ಅಧಿಕೃತವಾಗಿ ಚಾಲನೆ ಕೊಡ್ತಾ ಇರುವಂಥದ್ದು. ಒಂದು ಸಿನಿಮಾ ಎಷ್ಟೇ ಚೆನ್ನಾಗಿದ್ದರೂ, ಒಳ್ಳೊಳ್ಳೆ ಕತೆ ಇಟ್ಕೊಂಡು ಒಳ್ಳೆ ಕಂಟೆಂಟ್ ಮೂಲಕ ಹೊರಟರು ಕೂಡ ಪ್ರಚಾರ ಕಾರ್ಯ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ಒಂದು ಸಿನಿಮಾಗೆ?
ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ನನಗೆ ಗೊತ್ತಿರೋ ಪ್ರಕಾರ ಆ್ಯಸ್ ಅ ಆಡಿಯನ್ಸು ಇವಾಗ ಎಲ್ಲರೂ ಅವ್ರವ್ರ ಮೂವಿನ ಪ್ರಚಾರ ಮಾಡ್ತಾರೆ. ಬಟ್ ಜನರಿಗೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಅಯ್ಯೋ ಏನೋ ಮಾಡ್ತಾ ಇದ್ದಾರೆ, ಇದೂ ಅದೇ ಥರ ಇರ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಬಟ್ ನಾನು ನಾನು ಆ್ಯಕ್ಚುಲಿ ಮೀಡಿಯಾಕ್ಕೆ ಇದು ಫಸ್ಟ್ ಟೈಮ್ ನಾನು ಇದು ಮಾಡ್ತಾ ಇರೋದು. But as a audience as a ಇದು ಹೇಳ್ತಾ ಇದ್ದೀನಿ, ನಮ್ಮದು ಆ ಥರ ಅಲ್ಲ, ಈ ಟ್ರೂ ಕಂಟೆಂಟ್ ಇದೆ, ನೀವು ನೋಡಿ ಇಷ್ಟ ಆದರೆ ಹಂಡ್ರೆಡ್ ಪರ್ಸೆಂಟ್ ಬೇರೆಯವ್ರಿಗೆ ಇದನ್ನು ನೋಡಿ ಅಂತ ಹೇಳ್ಬೋದು. ಪ್ರಚಾರ ಎಲ್ಲರೂ ಮಾಡ್ತಾರೆ, ಚೆನ್ನಾಗಿಲ್ದಿರೋನು ಪಾಪ ಯಾರೂ ಮೂವಿ ಚೆನ್ನಾಗಿ ಮಾಡಬಾರ್ದು ಅಂತ ಮಾಡಲ್ಲ. ಬಟ್ ಆಡಿಯನ್ಸ್ಗೆ ಹೆಂಗೆ ಬೇಕು ಅಂತ ಆ ಸಕ್ಸಸ್ ಸ್ಟೋರಿ ಇನ್ನೂ ಯಾರಿಗೂ ಗೊತ್ತಿಲ್ಲ. ಒಂದೊಂದು ಮೂವಿನ ಅವರೇ ತೊಗೊಂಡು ಹೋಗ್ತಾರೆ. ಸೊ ಇದು ಡೆಫಿನೆಟಾಗಿ ಆಡಿಯನ್ಸ್ಗೆ ರೀಚ್ ಆದರೆ ಅವರೇ ತಗೊಂಡು ಹೋಗುವಂಥ ಒಂದು ಮೂವಿ. ಆ ಪ್ರಯತ್ನ ಮಾಡಿದ್ವಿ, ಪ್ರಯತ್ನ ಅನ್ನೋದಕ್ಕಿಂತ ಖಂಡಿತವಾಗಿ ಪ್ರಾಡಕ್ಟ್ ಹಂಗೆ ಬಂದಿದೆ. ಸೊ ಖಂಡಿತವಾಗ್ಲೂ ಇದು ಜನರಿಗೆ ರೀಚ್ ಆದರೆ ಜನರಿಂದ ಜನರಿಗೆ ಇದು ನೆಕ್ಸ್ಟ್ ಒಂದು ಲೆವೆಲ್ಗೆ ಹೋಗೇ ಹೋಗುತ್ತೆ. ನಾವು ಪ್ರಚಾರ ಏನಕ್ಕೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಸುಮ್ಮನೆ ಬಂದು ಅದು ಹೋಗುವಂಥ ಒಂದು ಕಾನ್ಸೆಪ್ಟ್ ಆಗಬಾರ್ದು. ಇದು ಹಂಡ್ರೆಡ್ ಪರ್ಸೆಂಟ್ ಜನರಿಗೆ ರೀಚ್ ಆಗಲೇಬೇಕು ಅನ್ನೋದಕ್ಕೋಸ್ಕರ ನಾವು ಇದನ್ನು ತುಂಬ ಪ್ರಯತ್ನ ಪಟ್ಕೊಂಡು ಆ್ಯಸ್ ಎ ಟೀಮ್ ಮಾಡ್ತಾಯಿದ್ದೀವಿ.